ಗೀತಾ, ದಾವಣಗೆರೆಯಲ್ಲಿ ಇಂದು ಹದಿನೆಂಟನೇ ಲೋಕಸಭಾ ಚುನಾವಣೆಗೆ ಮಂದಗತಿಯಲ್ಲಿಯೇ ಬೆಳಗ್ಗೆಯಿಂದ ಮತದಾನ ಪ್ರಕ್ರಿಯೆ ನಡೆಯುತ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಟ್ಟಾರೆ ನಾವು ಇವಾಗ I M A booth ಬೂತಲ್ಲಿ ಈ ಮತದಾನ ಪ್ರಕ್ರಿಯೆಯನ್ನು ನೀವು ಕಾಣ್ತಾ ಇರ್ಬೋದು. ಬಹಳ ನಿಧಾನವಾಗಿ ಮತದಾನ ನಡೆಯುತ್ತಾ ಇದೆ ಮತ್ತು ಕೆಲವೊಂದು ಭಾಗಗಳಲ್ಲಿ ಹೆಚ್ಚಿನ ಜನರು ಪ್ರಕ್ರಿಯೆಯನ್ನು ತೋರಿಸುತ್ತಿದ್ದಾರೆ. ಹಲವಾರು ವಿಶೇಷವಾದಂತಹ ಬೂತ್ಗಳನ್ನು ದಾವಣಗೆರೆ ಈ ಕ್ಷೇತ್ರಗಳಲ್ಲಿ ಸಖಿ ಮತ್ತು ವಿಶೇಷ ಚೇತನರಿಗಾಗಿಯೇ ಒಂದು ಬೂತ್ಗಳನ್ನು ಸಹ ಮಾಡಿದ್ದಾರೆ. ಒಟ್ಟಾರೆ ಒಂದ್ ಸಾವಿರದ ಆರುನೂರ ತೊಂಬತ್ ಮೂರು ಬೂತ್ ಬೂತ್ಗಳನ್ನು ಆ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಎಲ್ಲ ಅಧಿಕಾರಿಗಳು ಸಹ ಮತಗಟ್ಟೆಗಳಲ್ಲಿ ತಮ್ಮ ಪ್ರಕ್ರಿಯೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ಮೇಲಾಗಿ ಜನರು ಸಹ ಈ ಇದರಲ್ಲಿ ಬಹಳ ಮಂದಗತಿಯಿಂದ, ಬಿಸಿಲು ಹೆಚ್ಚಾಗಿರೋದ್ರಿಂದ ಮಂದಗತಿಯಲ್ಲಿ ಮತದಾನ ನಡೀತಾ ಇದೆ ಅಂತ ಹೇಳ್ಬೋದು ಗೀತಾ.
ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ತಾರಾನಾಥ್.